ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Total Kannada ವೀಕ್ಷಕರಿಗೆಲ್ಲ ಸ್ವಾಗತ. ಆರತಿ ಜೀವನ ಯಾನದಲ್ಲಿ ನಿಮ್ಮನ್ನು ಇನ್ನೊಮ್ಮೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ನಾನು ಕಳೆದ ಸಂಚಿಕೆಯಲ್ಲೇ ಹೇಳ್ತಾ ಇದ್ದೆ, ಬಹಳ ವೈವಿಧ್ಯಮಯ ಪಾತ್ರಗಳನ್ನು ಆರತಿ ಮಾಡೋದು ಮತ್ತು ಬಹಳ ಜನಕ್ಕೆ ಅವರು ನಾಯಕಿಯಾದರು ಅಂಥೇಳಿ. ಹೀಗೆ ನಾಯಕಿಯಾದ ಕಲಾವಿದರಲ್ಲಿ ಇತ್ತೀಚೆಗೆ ನಮ್ಮನ್ನು ಅಗಲಿದ ದ್ವಾರಕೀಶ್ ಕೂಡ ಒಬ್ಬರು. ದ್ವಾರಕೀಶ್ ನಿರ್ಮಾಣ ಮಾಡಿದಂಥ ಸಿನಿಮಾ ಪೆದ್ದ ಗೆದ್ದ. ಈ ಸಿನಿಮಾ ನಿರ್ಮಾಣ ಮಾಡೋದ್ರ ಹಿಂದೆ ಕೂಡ ಒಂದು ಬಹಳ ದೊಡ್ಡ ಕಥೆ ಇತ್ತು. ಗುರು ಶಿಷ್ಯರು ಸಿನಿಮಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾದಾಗ ಬಹಳ ದೊಡ್ಡ ವಿವಾದಗಳಾಯಿತು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಗುರು ಶಿಷ್ಯರು ಶತದಿನೋತ್ಸವ ಸಮಾರಂಭಕ್ಕೆ ಗುಂಡೂರಾವ್ ಬಂದಾಗ ಕೂಡ ಬಾಂಬ್ ಬೀಳುತ್ತೆ ಅಂತ ಬೆದರಿಕೆ ಬಂತು. ಪ್ರತಿನಿತ್ಯ ದ್ವಾರಕೀಶ್ ಮನೆಯ ಮುಂದೆ ಮಾಟ ಈ ಥರದ್ದೆಲ್ಲ ನಡೀತಾ ಇತ್ತು. ಯಾರು ಫೋನು ಅಭಿನಂದಿಸೋದಕ್ಕೂ ಫೋನ್ ಮಾಡಿದ್ರು ಕೂಡ ತಗೊಳ್ಳೋದಕ್ಕೆ ಕಷ್ಟ ಅಂತ ಅನಿಸೋ ಸ್ಥಿತಿ ಇತ್ತು. ಕೊನೆಗೆ ದ್ವಾರಕೀಶ್ ಅವ್ರ ಮನೆಯವರಲ್ಲಿ ತೀರ್ಮಾನ ಮಾಡಿ ನಾವು ಬೆಂಗಳೂರಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮದ್ರಾಸ್ಗೆ ಹೊರಟೋದ್ರು. ಹೀಗೆ ಮದ್ರಾಸಿಗೆ ಹೊರಟೋದ ದ್ವಾರಕೀಶ್ ಮತ್ತೆ ಬೆಂಗಳೂರಿಗೆ ಬರೋದಕ್ಕೆ ಸುಮಾರು 14 ವರ್ಷ ಬೇಕಾಯಿತು. ಈ ಸಂದರ್ಭದಲ್ಲಿ ಅನೇಕ ಜನ ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಉಳ್ಕೊಳ್ಬೇಕು, ಅವರು ಇನ್ನಷ್ಟು ಸಿನಿಮಾ ಇಲ್ಲಿ ಮಾಡಬೇಕು ಅಂತ ಆಸೆ ಪಟ್ಟವರಿದ್ದರು. ಅದರಲ್ಲಿ ಆರತಿ ಕೂಡ ಒಬ್ಬರು. ಹೀಗಾಗಿ ಪೆದ್ದ ಗೆದ್ದ ಸಿನಿಮಾಕ್ಕೆ ಅವರು ಕಾಲ್ ಶೀಟ್ ಕೊಡ್ತಾರೆ, ದ್ವಾರಕೀಶ್ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಭಾರ್ಗವ ಈ ಸಿನಿಮಾವನ್ನು ನಿರ್ದೇಶನ ಮಾಡೋದು. ಸುಂದರಕೃಷ್ಣ ಅರಸು, ಕಾಂಚನ, ಜೈಮಲ ಜೊತೆಗೆ ಭಾರತಿ Vishnuvardhan ಅವರು ಅತಿಥಿ ನಟಿಯಾಗಿ ಇದರಲ್ಲಿ ಪಾತ್ರ ಮಾಡಿದರು. ಇದಾದ ಮೇಲೆ ದ್ವಾರಕೀಶ್ ಇನ್ನೊಂದು ಸಿನಿಮಾ ಮಾಡ್ತಾರೆ, ಗೆದ್ದ ಮಗ ಅಂತೇಳಿ, ಶಂಕರ್ನಾಗ್ ನಾಯಕ. ಇದರಲ್ಲಿ ಆರತಿ ಮಾಧವಿ ಇಬ್ಬರು ನಾಯಕಿಯಾಗಿದ್ದರು. ಅವರು ಶಂಕರ್ನಾಗ್ ಬಹಳ ಬೇಡಿಕೆಯಲ್ಲಿದ್ದ ನಟ. ಹೀಗಾಗಿ ಶಂಕರ್ನಾಗನ್ನು ಹಾಕ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ದ್ವಾರಕೀಶ್ ತೀರ್ಮಾನ ಮಾಡಿದ್ರು. ಈ ಸಿನಿಮಾ ಸಂದರ್ಭದಲ್ಲಿ ಒಂದು ಗಂಡು ಹೆಣ್ಣು ಅಂತ ಒಂದು ಹಾಡಿದೆ. ಈ ಹಾಡು ಸಂಪೂರ್ಣ ಚಿತ್ರೀಕರಣಗೊಂಡು ಅದರ ರೆಕಾರ್ಡು ಎಲ್ಲೋ ಕಳೆದು ಹೋಯಿತು. ಆ ಕಳೆದು ಹೋಗಿದ್ದು ಎಲ್ಲಿದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳುವಾಗ ಅದನ್ನು ಆರತಿ ಪತ್ತೆ ಮಾಡಿ ದ್ವಾರಕೀಶ್ಗೆ ಯಾವ ಸ್ಟುಡಿಯೋದಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿ ತಂದುಕೊಟ್ರು. ದ್ವಾರಕೀಶ್ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳ್ತಾಯಿದ್ರು, ಆರತಿ ಬಹುಶಃ ಕನ್ನಡದಲ್ಲಿ ಮನಸ್ಸು ಮಾಡಿದರೆ ಒಳ್ಳೆಯ ನಿರ್ಮಾಪಕಿ ನಿರ್ದೇಶಕಿಯಾಗಿರಬೇಕಾಗಿತ್ತು. ಯಾಕೆಂದರೆ ಅವರು ಸೆಟ್ಟಿಗೆ ಬಂದರೆ ತಮ್ಮ ಕೆಲಸ ಮಾತ್ರ ನೋಡೋದಿಲ್ಲ, ಬೇರೆಯವ್ರು ಏನೇನು ಮಾಡ್ತಾರೆ ಅನ್ನೋದನ್ನು ಕೂಡ ಗಮನಿಸ್ತಾ ಇರ್ತಾರೆ. ಇಲ್ಲಿ ನಾವೆಲ್ಲ ಮರ್ತಿರೋ ಕ್ಯಾಸೆಟ್ ಇಂಥ ಕಡೆ ಇದೆ ಅಂತ ಅವ್ರು ಪತ್ತೆ ಮಾಡಿದ್ದು ಈ ಸೂಕ್ಷ್ಮವನ್ನು ಗೊತ್ತಿದ್ದರಿಂದಲೇ ಅಂಥೇಳಿ. ಇದಾದಮೇಲೆ ತಿಪಟೂರು ರಘು ಅವರ ಕಲ್ಲು ವೀಣೆ ನುಡಿಯಿತು. ಈ ಸಿನಿಮಾದಲ್ಲಿ Vishnuvardhan, ಜಯಂತಿ, ಆರತಿ ಎಲ್ಲರೂ ಇದ್ದಂತಹ ಸಿನಿಮಾ ಇದು. ಇನ್ನೊಂದು ಆರತಿನ ಕೂಡ ನಮಗೆ ನೆನಪಾಗುವಂತಹ ಸಿನಿಮಾ ಕಲಿಯುಗ. ಇದೊಂದು ಹಿಂದಿ ಚಿತ್ರದ ರೀಮೇಕ್ ಇದು. ಆದರೆ ರಾಜೇಶಿಗೆ ಆರತಿ ಇದರಲ್ಲಿ ನಾಯಕಿಯಾಗಿ ಪಾತ್ರ ಮಾಡಿದರು. ಮಕ್ಕಳೆಲ್ಲ ತಂದೆಯ ವಿರುದ್ಧ ನಿಂತ್ಕೊಂಡಾಗ ಹೆಂಡತಿ ಗಂಡನಿಗೆ ಸಪೋರ್ಟ್ ಮಾಡಿ ನಿಂತ್ಕೊಳ್ಳೋದು, ಕೊನೆಗೊಂದು ದುರಂತ ಅಂತ್ಯ, ಈ ಥರದ್ದೊಂದು ಬಹಳ ವಿಶಿಷ್ಟವಾದ ಕತೆ. ಗಂಡನ ಬೆಂಬಲಕ್ಕೆ ನಿಂತುಕೊಳ್ಳುವ ಹೆಂಡತಿಯ ಪಾತ್ರವನ್ನು ಆರತಿ ಬಹಳ ಅದ್ಭುತವಾಗಿ ಮಾಡಿದರು. ಇದರಲ್ಲಿ ಸುಂದರರಾಜ್ ಅವ್ರ ಮಗ ಆಗಿರೋದಿಲ್ಲ, ಆದರೂ ಕೂಡ ಅವನು ಎಷ್ಟು ಸಹಾಯಕ್ಕೆ ಮಾಡ್ತಾನೆ ಅಂದರೆ ಅದರಲ್ಲೊಂದು ಬಹಳ ಭಾವುಕ ಸನ್ನಿವೇಶ ಇದೆ. ಅದರಲ್ಲಿ ಅವಳು ಆರತಿ ಹೇಳ್ತಾರೆ ಸುಂದರರಾಜ್, ನೀನು ಯಾಕೆ ನನ್ನ ಸ್ವಂತ ಮಗ ಆಗಿ ಹುಟ್ಟಲಿಲ್ಲ ಅಂತೇಳಿ. ಈ ಥರದ್ದೊಂದು ತುಂಬ ಭಾವಪೂರ್ಣವಾದ ಪಾತ್ರವನ್ನು ಮಾಡಿದರು. ಹಿರಿಯ ನಿರ್ದೇಶಕ ಎ.ವಿ. ಶೇಷಗಿರಿರಾಯರು ಅವರು ನಿರ್ದೇಶನ ಮಾಡಿದ್ದು ಪವಿತ್ರ ಪ್ರೇಮ. ಇದರಲ್ಲಿ ಶಂಕರ್ನಾಗಿಗೆ ಆರತಿ ನಾಯಕಿಯಾಗಿದ್ದರು. ಹಾಗೆ ಬಿಳಿ ಗುಲಾಬಿ ಸಿನಿಮಾದಲ್ಲಿ ಕಲ್ಯಾಣ್ ಕುಮಾರ್ಗೆ ಅವರು ನಾಯಕಿಯಾಗಿದ್ದರು. ಅಷ್ಟೇ ಅಲ್ಲ, ನೀ ನಕ್ಕಾಗ ಅಂತ ಒಂದು ಸಿನಿಮಾ ಬಂದಿದೆ, ಅದಕ್ಕೆ ಉದಯ್ ತೇಜ ಅವ್ರಿಗೂ ನಾಯಕಿಯಾಗಿದ್ದರು. ನೀವು ವೈವಿಧ್ಯಮಯ ಪಾತ್ರಗಳನ್ನು ಅವರು ಮಾಡ್ಕೊಳ್ತಾ ಬಂದಿದ್ದರು. ಆರತಿ ಅವ್ರ ಬಗ್ಗೆ ಮಾತಾಡುವಾಗ ನಾವು ನೆನಪಿಟ್ಕೊಳ್ಳೇಬೇಕಾದಂಥ ಸಿನಿಮಾ ಸ್ವಾಭಿಮಾನ. ಇದು ರವಿಚಂದ್ರನ್ ಹಂಸಲೇಖ ಕಾಂಬಿನೇಷನ್ ಬರೋದಕ್ಕೆ ಮುಂಚೆ ಬಂದಂಥ ಸಿನಿಮಾ ಇದು. ರವಿಚಂದ್ರನ್ ಮಹಾಲಕ್ಷ್ಮಿ ಇದರಲ್ಲಿ ಪ್ರಧಾನ ಪಾತ್ರದಲ್ಲಿದ್ದರು. ಆ ಇಬ್ಬರು ಗಂಡ ಹೆಂಡತಿ ಪರಸ್ಪರ ದೂರ ಆಗುವ ಸಂದರ್ಭದಲ್ಲಿ ಪ್ರಭಾಕರ್ ಮತ್ತು ಆರತಿ ಇಬ್ಬರ ಪರವಾಗಿ ವಕೀಲರಾಗಿ ಕೋರ್ಟ್ನಲ್ಲಿ ವಾದ ಮಾಡೋದ್ರ ಜೊತೆಗೆ ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡಿ ಆ ಸಂಸಾರ ಸರಿ ಹೋಗೋ ಹಾಗೆ ಮಾಡುವಂಥ ಭಾಳ ಸೂಕ್ಷ್ಮವಾದ ಕತೆ. ಆರತಿ ಇದನ್ನು ತುಂಬ ಅದ್ಭುತವಾಗಿ ಈ ಪಾತ್ರವನ್ನು ಮಾಡಿದರು. ಇದಾದ ಮೇಲೆ ಬೆಟ್ಟದ ತಾಯಿ ಅಂತ ಒಂದು ಪೆರಲಾ ನಿರ್ದೇಶನದ ಸಿನಿಮಾ ಬಂತಾಗ, ಸ್ವಲ್ಪ ಭಕ್ತಿ ಸಿನಿಮಾಗಳು ಕಮ್ಮಿ ಇದ್ದ ಕಾಲದಲ್ಲಿ ಬೆಟ್ಟದ ತಾಯಿ ಸಿನಿಮಾ ಬಹಳ ದೊಡ್ಡ ಪ್ರಮಾಣದ ಹಿಟ್ ಸಿನಿಮಾ ಆಯಿತು. ಆ 1986-87 ಆರತಿ ಅಭಿನಯದ ಕೊನೆಯ ವರ್ಷಗಳು. ಆ ಸಂದರ್ಭದಲ್ಲಿ ಬಂದಂತಹ ಸಿನಿಮಾಗಳಲ್ಲಿ ಎಂಡಮರಿ ವೀರೇಂದ್ರನಾಥ್ ಅವರ ಕಾದಂಬರಿಯನ್ನು ಆಧರಿಸಿದಂತಹ ತುಳಸಿ ದಳ, ಆಮೇಲೆ ಟಿ.ಕೆ. ರಾಮರಾವ್ ಕಾದಂಬರಿ ಆಧರಿಸಿದಂತಹ ಸೀಳು ನಕ್ಷತ್ರ, ಆಮೇಲೆ ಟೈಗರ್ ಅಂತ ಒಂದು ಸಿನಿಮಾ ಪ್ರಭಾಕರ್ ಪ್ರಧಾನ ಪಾತ್ರದಲ್ಲಿದ್ದರು. ಇದು ಕೂಡ ಒಂಥರ ಕುತೂಹಲಕಾರಿಯ ಸಂಗತಿ. ಆರತಿನೇ ಒಂದೊಂದು ಸಂದರ್ಭದಲ್ಲಿ ನನಗೆ ಹೇಳಿದ್ರು, ಟೈಗರ್ ನಾನು ಇಷ್ಟಪಟ್ಟು ಮಾಡಿದ ಪಾತ್ರಗಳಲ್ಲಿ ಒಂದು ಅಂತ ಹೇಳಿ.
ಈ 5-6 ವರ್ಷಗಳಲ್ಲಿ ಆರತಿ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಬದಲಾವಣೆಗಳು ನಡೀತಾ ಇತ್ತು. ಅವರು ರಾಜಕೀಯದತ್ತ ಆಸಕ್ತಿಯಾಗಿ BJP ಪರವಾಗಿ ಸಕ್ರಿಯವಾಗಿ ಪ್ರಚಾರವನ್ನು ಆರಂಭಿಸಿದಂಥ ಕಾಲ. Karnataka ದಲ್ಲಿ ಕೂಡ ಆ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಬಹಳ ಬದಲಾವಣೆಗಳಾಯಿತು. 83ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾದರು. ಅವರ ಸಚಿವ ಸಂಪುಟದಲ್ಲಿ ರಘುಪತಿಯವರು ಶಿಕ್ಷಣ ಸಚಿವರಾಗಿದ್ದರು. ಅದು ಅನೇಕ ವಿವಾದಗಳು, ಗಾಸಿಪ್ಪುಗಳ ನಡುವೆ ಕೊನೆಗೂ ರಘುಪತಿ ಮತ್ತು ಆರತಿ ವಿವಾಹ ಆದರು. ಆ ಸಂಸಾರ ಬಹಳ ಕಾಲ ಬದುಕಲಿಲ್ಲ. ಇದಾದ ಮೇಲೆ ವಿಧಾನ ಪರಿಷತ್ತಿಗೆ ಆರತಿ ನಾಮಕರಣಗೊಂಡರು. Karnataka ರಾಜಕೀಯ ಇತಿಹಾಸದಲ್ಲಿ ಬಿ ಜಯಮ್ಮ ನಂತರ ವಿಧಾನ ಪರಿಷತ್ತಿಗೆ ನಾಮಕರಣಗೊಂಡ ಎರಡನೇ ತಾರೆ ಆರತಿ. ವಿಧಾನ ಪರಿಷತ್ನಲ್ಲಿ ಅವರು ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದ್ರು. ಒಂದು ರೀತಿಯಲ್ಲಿ ಅವರಿಗೆ ಇದೆಲ್ಲ ಸಾಕು ಅಂತ ಅನಿಸಿ ಇನ್ನೊಂದು ಆಯ್ಕೆಯನ್ನು ಅವ್ರು ಮಾಡಿಕೊಂಡ್ರು. ಅದು ಚಂದ್ರಶೇಖರ ದೇಸಾಯಿ ಗೌಡರನ್ನು ಅವರು ವಿವಾಹ ಆದರು 87ನೇ ಇಸ್ವಿಯಲ್ಲಿ. ವಿವಾಹವಾದ ಮೇಲೆ ಅವರು ಅಮೇರಿಕಕ್ಕೆ ಹೊರಟು ಹೋದರು. ಅಮೇರಿಕಕ್ಕೆ ಹೋದ ಮೇಲೆ ಅವರು ಕನ್ನಡ ಚಿತ್ರರಂಗದ ಸಂಪೂರ್ಣ ಸಂಪರ್ಕವನ್ನು ಕಳ್ಕೊಂಡ್ರು ಬಹಳ ವರ್ಷ. ನಾಗರಹಾವು, ಕಥಾಸಂಗಮ, ಧರ್ಮಸೆರೆ, ರಂಗನಾಯಕಿ ಹೀಗೆ 4 ಸಿನಿಮಾಗಳಿಗೆ ಶ್ರೇಷ್ಠ ನಟಿ ಪ್ರಶಸ್ತಿಯನ್ನು ಪಡೆದಿದ್ದ ಆರತಿ ಇನ್ನಷ್ಟು ಸಿನಿಮಾಗಳನ್ನು ಮಾಡಬಹುದಾಗಿತ್ತು. ಅವರಿಗೆ ಒಂದು ರೀತಿ ಬೇರೆ ಥರದ ಜೀವನ ಬೇಕು ಅಂತ ಅವರೇ ಹೇಳ್ಕೊಂಡಾಗೆ ಈ ಲೈಟು ಕ್ಯಾಮ್ರಾ ಆ್ಯಕ್ಷನ್ಗಳಿಂದ ಬಿಟ್ಟು ನನ್ನದೇ ಒಂದು ಸಂಸಾರ ಕಟ್ಕೋಬೇಕು ಅಂತೇಳಿ ಅದಕ್ಕಿಂತ ಮುಂಚೆ ಅವರು ದೂರದರ್ಶನಕ್ಕೆ ನಮ್ಮ ನಮ್ಮಲ್ಲಿ ಅಂತ ಒಂದು ಧಾರಾವಾಹಿ ಮಾಡಿದರು. ಅದು ಸಾಕಷ್ಟು ಪ್ರಸಿದ್ಧ ಕೂಡ ಆಗಿತ್ತದು. ಚಂದ್ರಶೇಖರ ದೇಸಾಯಿ ಅವರು ಕ್ಯಾಲಿಫೋರ್ನಿಯಾದ ಹತ್ತಿರ ಇರ್ತಕ್ಕಂಥ ಸಾಂತಾ ಕ್ಲಾರಾ ಅನ್ನೋ ನಗರದಲ್ಲಿ ಇದ್ದಾರೆ. ಈಗಲೂ ಆರತಿ ಸಾಂತಾ ಕ್ಲಾರಾದಲ್ಲೇ ಇರ್ತಕ್ಕಂತಹದ್ದು. ಈ ಚಂದ್ರಶೇಖರ ದೇಸಾಯಿ ಅವರು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕ್ಯಾಲಿಫೋರ್ನಿಯಾ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಏರ್ಪಡಿಸ್ಕೊಂಡು ಬಂದು ಭಾರತೀಯ ಕಲಾವಿದರನ್ನು ಕರೆಸುವ ಕೆಲಸವನ್ನು ಮಾಡ್ತಾರೆ. ಆರತಿ ಇದರಲ್ಲೆಲ್ಲ ಬಹಳ ಪ್ರಧಾನ ಪಾತ್ರವನ್ನು ವಹಿಸಿ ಅನೇಕ ಕನ್ನಡ ಕಲಾವಿದರು ಆ ಎರಡು ನಗರಗಳಲ್ಲಿ ಕಾರ್ಯಕ್ರಮವನ್ನು ನೀಡೋ ಹಾಗೆ ಮಾಡಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋ ನಗರದ ಗಾಂಧಿ ಪ್ರತಿಮೆಯನ್ನು ಚಂದ್ರಶೇಖರ್ ದೇಸಾಯಿ ಅವರು ಸ್ಥಾಪನೆ ಮಾಡಿದ್ದಾರೆ. ಆರತಿ ಅಮೇರಿಕಕ್ಕೆ ಹೋದ ಮೇಲೆ ಅವರು ಬಹಳ ಮುಖ್ಯವಾಗಿ ಹೋಗಿದ್ದು ಮಕ್ಕಳ ಶಿಕ್ಷಣದಿಂದ. ಅವ್ರ ಮಗಳು ಯಶಸ್ವಿನಿ ಬ್ರೌನ್ ವಿಶ್ವವಿದ್ಯಾನಿಲಯದಲ್ಲಿ ಮಾಸ್ಟರ್ ಡಿಗ್ರಿ ಆದಮೇಲೆ ಬೇರೆ ಬೇರೆ ದೇಶಗಳ ಬುಡಕಟ್ಟು ಜನಾಂಗದ ಬಗ್ಗೆ ಡಾಕ್ಟ್ರೇಟನ್ನು ಮಾಡಿದ್ರು. ಹಾಗೆ ಅವರು ಸಂಶೋಧನೆ ಮಾಡಿದ ಬುಡಕಟ್ಟು ಜನಾಂಗದಲ್ಲಿ ನಾಗರಹೊಳೆಯ ಬುಡಕಟ್ಟು ಜನಾಂಗ ಕೂಡ ಒಂದು.
ಯಶಸ್ವಿನಿ ಅವರಿಗೆ ಒಂದು ಕನಸಿತ್ತು, ಒಂದು ಕಥೆ ಇತ್ತು, ಒಂದು ಸಿನಿಮಾ ಮಾಡಬಹುದಾ ಅಂತೇಳಿ. ಹೀಗಾಗಿ 2005ರಲ್ಲಿ ಆರತಿಯವರು ಮತ್ತೆ ಭಾರತಕ್ಕೆ ಬಂದು ಒಂದು ಮಿಠಾಯಿ ಮನೆ ಸಿನಿಮಾವನ್ನು ಮಾಡಿದ್ರು. NS Prasad ಅದಕ್ಕೆ ಸಂಗೀತವನ್ನು ಕೊಟ್ಟರು. ಇದು ಬಹಳ ಜನ ನೋಡಿರ್ತೀರ ನೀವು, ಗಂಗಾ ಮತ್ತು ಸ್ವಾತಿ ಅಂತೇಳಿ ಇಬ್ಬರ ಗೆಳತಿಯರು ಮಿಠಾಯಿ ಮನೆ ಅನ್ನೋದ್ರ ಹಿಂದೆ ಏನೇನೆಲ್ಲ ನಡೀತಾ ಇರುತ್ತೆ ಅನ್ನೋದನ್ನು ಪತ್ತೆ ಮಾಡುವಂಥ ಬಹಳ ಸೊಗಸಾದ ಸಿನಿಮಾ ಇದು. ಅದಿತಿ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸುರಭಿ, ಹನುಮಂತರಾಜು, ಅಕ್ಷರ, ಶೈಲಶ್ರೀ, ಹೀಗೆ ಹಳೆಯ ಕಲಾವಿದರಲ್ಲಿ ಶೈಲಶ್ರೀ ಒಬ್ಬರೇ ಇದ್ದಿದ್ದು. ಇದಕ್ಕೆ Karnataka ರಾಜ್ಯ ಸರ್ಕಾರ ಬೆಸ್ಟ್ ಚಿಲ್ಡ್ರನ್ ಫಿಲಮ್ ಅನ್ನೋ ಪ್ರಶಸ್ತಿಯನ್ನು ಕೊಡ್ತು. ಅದಿತಿಗೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಕೊಡ್ತು. ಆರತಿ ಸಿನಿಮಾವನ್ನು ನಿರ್ದೇಶನ ಮಾಡಿದ್ರು. ಕೈರೋ ಚಿತ್ರೋತ್ಸವದಲ್ಲಿ ಕೂಡ ಈ ಸಿನಿಮಾಕ್ಕೆ ಪ್ರಶಸ್ತಿ ಬಂತು. ಈ ಸಿನಿಮಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿದ್ದರೆ ಆರತಿ ಇನ್ನೊಂದಿಷ್ಟು ಸಿನಿಮಾಗಳು ಮಾಡ್ತಿದ್ರೋ ಏನೋ ಅಂದ್ಕೊಂಡಷ್ಟು ಯಶಸ್ವಿ ಸಿನಿಮಾ ಪಡಿಲಿಲ್ಲ. ಆರತಿಗೆ ಇನ್ನೊಂದು ಎರಡು ಬಹಳ ಮುಖ್ಯವಾದ, ಒಂದು ಸಲ ನಾನು ಅದರ ಚರ್ಚೆ ಮಾಡಿದೆ. MP ಉಮಾದೇವಿಯವರ ತಾರ್ಕಿಕ ಪ್ರೇಮ ಅನ್ನುವ ಕಾದಂಬರಿಯನ್ನು ಸಿನಿಮಾ ಮಾಡಬೇಕು ಅಂತ ಬಹಳ ಇಷ್ಟಪಟ್ಟಿದ್ರು ಅವರು. 2010ರಲ್ಲಿ ಅದು ಬಹುಶಃ ಸೆಟ್ಟೇ ಇರಬೇಕು, ಈ ಥರದ್ದೊಂದು ಚರ್ಚೆ ಆಗಿತ್ತು. ಬಟ್ ಬೇರೆ ಬೇರೆ ಕಾರಣಕ್ಕೆ ಆ ಸಿನಿಮಾ ರೂಪುಗೊಳ್ಳಲಿಲ್ಲ. ಈಗಲೂ ಆರತಿ ಅವ್ರಿಗೆ ಅದೊಂದು ಕನಸಿದೆ, ಒಂದು ಸಿನಿಮಾ ಆದರೆ ಮಾಡಬೇಕು ಅಂಥೇಳಿ. ಬಹುಶಃ ಅದಕ್ಕೊಂದು ಸೂಕ್ತ ಅವಕಾಶಗಳು ಸಿಗ್ತಾ ಇಲ್ಲ ಅನಿಸುತ್ತೆ. ಆದರೆ ಆರತಿ ಹೀಗೆ ಚಿತ್ರರಂಗದಿಂದ ಬಹಳ ದಢೀರನೆ ದೂರ ಹೋಗಿದ್ರ ಬಗ್ಗೆ ಅನೇಕ ಜನರು ಪ್ರಶ್ನೆ ಮಾಡಿದ್ದಾರೆ ಮತ್ತು ಅನೇಕ ಜನ ಮತ್ತೆ ಆರತಿ ಬರಲಿ ಅಂತಲೂ ಕೇಳ್ತಾ ಇದ್ದಾರೆ. ಆದರೆ ವೈಯಕ್ತಿಕವಾಗಿ ಅವ್ರಿಗೊಂದು ಆಯ್ಕೆ ಇರುತ್ತೆ. ಇಷ್ಟು ವರ್ಷ ಸಿನಿಮಾ ರಂಗದಲ್ಲಿ ಇದ್ದು ನನಗೊಂದು ಸಾಂಸಾರಿಕ ಜೀವನ ಬೇಕು ಅಂತ ಅವರಾಗಿ ಆರಿಸ್ಕೊಂಡಂತಹ ಆಯ್ಕೆ ಇದು. ನಾನೊಂದು ಸಲ ಬಹುಶಃ ಸಂಚಿಕೆಯಲ್ಲಿ ನಾನು ಹೇಳಿದ್ನೋ ನೆನಪಿಲ್ಲ, ನಾನೊಂದು ಸಲ ಪ್ರಶ್ನೆ ಕೇಳಿದ್ದೆ, ನಿಮ್ಮ ಪಾತ್ರಗಳನ್ನು ಕನ್ನಡಿಗರು ಇವತ್ತು ಬಹಳ ಇಷ್ಟಪಡ್ತಾರೆ ಅಂಥೇಳಿ. ಅದಕ್ಕೆ ಆರತಿ ಹೇಳಿದರು, ನನ್ನನ್ನಲ್ಲ ಅವರು, ನಾನು ಮಾಡಿದ ಪಾತ್ರಗಳನ್ನು ಇಷ್ಟಪಡ್ತಾರೆ, ಆ ಪಾತ್ರಗಳನ್ನು ನೋಡೋಕೆ ಮತ್ತೆ ಅವಕಾಶ ಇದೆ, ಆ ಸಿನಿಮಾ ಹಾಕ್ಕೊಂಡ್ರೆ ಆ ಪಾತ್ರಗಳು ಅವರಿಗೆ ಸಿಕ್ಕೇ ಸಿಕ್ಕತ್ತೆ ಅಂಥೇಳಿ. ಅಂದರೆ ತಮ್ಮ ಅಭಿನಯಿಸಿದ ಪಾತ್ರಗಳಿಂದ ತಾವು ಡಿಟ್ಯಾಚ್ ಆಗೋದಿದೆಯಲ್ಲ, ಅದು ಒಂಥರ ಬಹಳ ದೊಡ್ಡ ಮನಸ್ಥಿತಿ. ಅದು ಆರತಿಯವರಿಗೆ ಸಾಧ್ಯ ಆಯಿತು. ಅದಾದ ಮೇಲೆ ಅವರು ಬಹಳ ಇಷ್ಟಪಟ್ಟು ಕಟ್ಟಿಸ್ಕೊಂಡಂತಹ ಮನೆ JP ನಗರದ 6ನೇ ಹಂತದಲ್ಲಿದ್ದಂತಹ ಬೆಳ್ಳಿತೆರೆ. ಬಹಳಷ್ಟು ವರ್ಷ ಅವರು ಭಾರತಕ್ಕೆ ವಾಪಸ್ ಬರ್ತೀನಿ ಅನ್ನುವ ಕಾರಣಕ್ಕೆ ಆ ಮನೆಯನ್ನು ಉಳಿಸ್ಕೊಂಡಿದ್ರು. ಒಂದು ಸಲ ಅವ್ರು ಬಹುಶಃ ಅವರು ಎರಡನೇ ಮಗಳು 6ನೇ ಕ್ಲಾಸ್ನಲ್ಲಿ ಓದುವ ಸಂದರ್ಭದಲ್ಲಿ ಅವಳು 7ನೇ ಕ್ಲಾಸ್ ಒಂದು ಮುಗಿಲಿಯಪ್ಪ, ಆಮೇಲೆ ನಾನು ಭಾರತದಲ್ಲೇ ಮಗಳನ್ನು ಓದಿಸ್ತೀನಿ ಅಂತ ಕೂಡ ಅಂದಿದ್ರು.
ಯಾಕೆ ಮತ್ತೆ ಅವರು ಅಮೆರಿಕ ವಾಸವೇ ಮುಂದುವರಿತು, ಭಾರತಕ್ಕೆ ಯಾಕೆ ಬರಲಿಲ್ಲ, ಇಂಥ ಪ್ರಶ್ನೆಗಳು ಉತ್ತರ ಅವ್ರಿಗೆ ಗೊತ್ತದು, ಯಾಕೆ ಏನೇನು ಸಾಧ್ಯ ಆಗಿರ್ಬೋದು. ಅವ್ರು ಇನ್ನೂ ನಾನು ಭಾರತಕ್ಕೆ ಬರೋದಿಲ್ಲ ಅಂತ ಅವ್ರು ಖಚಿತ ಆದ ಮೇಲೆ ಬೆಳ್ಳಿತೆರೆಯನ್ನು ಅವರು ಮಾರಾಟ ಮಾಡಿದ್ರು. ಮಾರಾಟ ಮಾಡಿ ಅವರು ಗಲ್ಫ್ ಲಿಂಕ್ ಅಪಾರ್ಟ್ಮೆಂಟನ್ನು ತೊಗೊಂಡು ಅದನ್ನು ಸರ್ವಿಸ್ ಅಪಾರ್ಟ್ಮೆಂಟಾಗಿ ಮಾರ್ಪಡಿಸಿ ಭಾರತಕ್ಕೆ ಬಂದು ಹೋಗೋದಕ್ಕೊಂದು ಜಾಗ ಇಟ್ಕೊಂಡ್ರು. ಈಗೊಂದು 4 ವರ್ಷದ ಹಿಂದೆ ಕೂಡ ಅವ್ರು ಮತ್ತೆ ಭಾರತಕ್ಕೆ ಬರ್ತಾರೆ ಅನ್ನೋದೊಂದು ಪ್ರಸ್ತಾಪ ಇತ್ತು, ಆದರೆ ಬರಲಿಲ್ಲ. ಆರತಿ ಅವರನ್ನು ನಾವು ಈ ಬಹಳ ಸುದೀರ್ಘ ಯಾನದಲ್ಲಿ ನೆನಪು ಮಾಡ್ಕೊಳ್ತಾ ಬೇರೆ ಬೇರೆ ಅವರ ವೃತ್ತಿ ಬದುಕಿನ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾತಾಡ್ತಾ ಬಂದಿದ್ದೀವಿ. ಬಹುಶಃ ಆರತಿ ಇನ್ನೊಂದು ಸ್ವಲ್ಪ ಮುಂಚೆ ನಿರ್ಧಾರ ತಗೊಂಡಿದ್ದರೆ ಅಥವಾ ಕಾಲಾವಕಾಶ ಈಗಿನಂತೆ ಇದ್ದರೆ, ಅದನ್ನು ಅವರು ಕೂಡ ನನ್ನ ಹತ್ರ ಒಂದು ಸಲ ಒಪ್ಕೊಂಡಿದ್ದರು, ಬಹಳ ಒಳ್ಳೆಯ ನಿರ್ದೇಶಕಿ ಆಗಬಹುದಾಗಿತ್ತು. ಯಾಕೆ ಅಂತಂದರೆ ಅವರಿಗೆ ಪಾತ್ರದ ಸೂಕ್ಷ್ಮಗಳಿತ್ತು ಮತ್ತು ತುಂಬ ಕಾದಂಬರಿಗಳನ್ನು ಓದೋರು ಅವರು. ನಾನು ಅಮೇರಿಕಾದ ನೆಲೆ ನಿಂತಾಗ ಕೂಡ ತುಂಬ ಕಾದಂಬರಿಗಳನ್ನು ಅವ್ರು ತರಿಸ್ಕೊಂಡು ಓದಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಈ ಥರದ್ದೆಲ್ಲ ಮಾಡಿದ್ದಿದೆ. ಬಹಳ ಒಳ್ಳೆಯ ನಿರ್ದೇಶಕ, ಅವರಿಗೆ ತಾಂತ್ರಿಕವಾಗಿ ಕೂಡ ಗೊತ್ತಿತ್ತು. ಅವರು ನಮ್ಮ ನಮ್ಮಲ್ಲಿ ಮತ್ತು ಮಿಠಾಯಿ ಮನೆ ಮಾಡಿದಾಗ ಅವರಿಗೆ ಆ ಮೀಡಿಯಾ ಮೇಲೆ ಏನು ಕಂಟ್ರೋಲ್ ಇದೆ ಅನ್ನೋದು ಗೊತ್ತಿತ್ತು. ಹೀಗಾಗಿ ನಮಗೆ ಕಲಾವಿದೆಯಾಗಿ ಆರತಿ ದಕ್ಕಿದ್ರು. 128 ಸಿನಿಮಾಗಳ ಮೂಲಕ ಕಲಾವಿದೆಯಾಗಿ ಆರತಿ ದಕ್ಕಿದ್ರು. ಆದರೆ ನಿರ್ದೇಶಕಿಯಾಗಿ ಆರತಿ ದಕ್ಕಲಿಲ್ಲ. ಅದಕ್ಕೇನೇ ಕಾರಣ ಇರ್ಬೋದು, ದಕ್ಕಬಹುದಾಗಿತ್ತು. ಯಾಕಂದರೆ ನಮ್ಮಲ್ಲಿ ಮಹಿಳಾ ನಿರ್ದೇಶಕಿಯರ ಸಂಖ್ಯೆ ಬಹಳ ಕಮ್ಮಿ ಇರುವಾಗ ಪ್ರೇಮ ಕಾರಂತ್ಗಿಂತ ಮುಂಚೆ ಎಷ್ಟೋ ವರ್ಷಗಳ ಮುಂಚೆನೇ ಆರತಿ ಮನಸ್ಸು ಮಾಡಿದರೆ ನಿರ್ದೇಶಕಿ ಆಗಬಹುದಾಗಿತ್ತು. ಎಲ್ಲ ಈ ಪುಟ್ಟಣ್ಣ ಕಣಗಾಲ್ ನೆರಳಿನಲ್ಲಿ ಇರಬೇಕಾದ ಅನಿವಾರ್ಯತೆ ಅವರಿಗೆಲ್ಲ ಒಂದು ಕಡೆ ಅವರ ಬೆಳವಣಿಗೆಗೆ ಧಕ್ಕೆ ಮಾಡ್ತಾ ಏನೋ ಅಂತಲೂ ಒಂದೊಂದ್ಸಲ ನನಗೆ ಅನಿಸಿದ್ದು ಇದೆ. ಇದು ಅಲ್ಲದೆ ಆರತಿಯವ್ರ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ನಿಮ್ಮ ಹತ್ರ ಇರ್ಬೋದು, ನಮ್ಮ ಹತ್ರನೂ ಇರ್ಬೋದು, ಬಹಳ ಜನ ಕೇಳ್ತಾ ಇರಬಹುದು. ಅದು ಕೊನೆಗೆ ನಾನು ಹೇಳ್ದೇನೆ, ಅವರ ವೈಯಕ್ತಿಕ ಆಯ್ಕೆಯನ್ನು ನಾವು ಗೌರವಿಸೋಣ. ಅವರು ಯಾವತ್ತೂ ಒಂದಿನ ಕ್ಯಾಮ್ರಾ ಮುಂದೆ ಬರ್ತೀನಿ ಅಂತ ಒಪ್ಕೊಂಡ್ರೆ ಖಂಡಿತ ನಾವು ನಿಮ್ಮ ಮುಂದೆ ಕರ್ಕೊಂಡು ಬರ್ತೀವಿ. ಆ ದಿನ ಬರಲಿ ಅಂತ ನಿಮಗಿಂತ ಜಾಸ್ತಿ ನಾವು ಅಪೇಕ್ಷೆ ಪಡ್ತೀವಿ. ಮುಂದಿನ ಸಂಚಿಕೆಯಿಂದ ನಾವು ಆ ಪ್ರಕಾರ ಸಂಗೀತ ನಿರ್ದೇಶಕರೊಬ್ಬರ ಕುರಿತ ಯಾನವನ್ನು ಮುಂದುವರಿಸ್ತೀವಿ. ನಮಸ್ಕಾರ.